ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಸುಳ್ಳನ್ನೇ ಹೇಳ್ಕೊಂಡು ಅಡ್ಡಾಡೋರು, ಸುಳ್ಳುಗಳನ್ನೇ ಮನೆ ದೇವರು ಅನ್ನೋ ರೀತಿ ಜನರಿಗೆ ಸುಳ್ಳು ಆಶ್ವಾಸನೆಗಳನ್ನು ಕೊಟ್ಟವರು, ಓಟುಗಳನ್ನು ಹಾಕಿಸಿಕೊಳ್ಳೋಕೆ ಕೋಮು ದ್ವೇಷವನ್ನು ಹುಟ್ಟು ಹಾಕೋ ರಾಜಕಾರಣಿಗಳು, ಜಾತಿ ಜಾತಿ ಮಧ್ಯೆ ಇಲ್ಲದ ವಿಷಬೀಜವನ್ನು ಬಿತ್ತೋ ಅಯೋಗ್ಯರು ಈಗ ಒಂದು ಕಾಯ್ದೆಯನ್ನು ತಗೊಂಡು ಬರೋಕೆ ನಿರ್ಧಾರವನ್ನು ಮಾಡಿಕೊಂಡಿದ್ದಾರೆ. ಅದು ಕೂಡ ದ್ವೇಷ ಭಾಷಣ, ದ್ವೇಷದ ಅಪರಾಧಗಳು ಮತ್ತು ಸುಳ್ಳು ಸುದ್ದಿಗಳನ್ನು ತಡೆಗಟ್ಟೋಕೆ ಪ್ರತ್ಯೇಕ ಕಾಯ್ದೆಗಳನ್ನು ಜಾರಿಯನ್ನು ಮಾಡೋಕೆ ಮುಂದಾಗ್ತಾ ಇದೆ ಇದೇ siddaramaiah ಸರ್ಕಾರ. ಇನ್ನು ಮಹತ್ವದ ನಿರ್ಧಾರ ಅನ್ನೋದನ್ನ ಸರ್ಕಾರ ಹೇಳಿಕೊಳ್ತಾ ಇದೆ. ಹಾಗಾದ್ರೆ ಇಂಥದ್ದೊಂದು ಕಾಯ್ದೆಯನ್ನು ತರೋ ಯೋಗ್ಯತೆ ಈ ಸರ್ಕಾರಕ್ಕೆ ಇದೆಯಾ? ಅಥವಾ ತಗೊಂಡು ಬಂದರೂ ಅದನ್ನು ಯಾವ ರೀತಿಯಾಗಿ ತಗೊಂಡು ಬರ್ತಾರೆ? ಅದೆಷ್ಟು ಕಠಿಣವಾಗಿ ಜಾರಿಗೆ ತಗೊಂಡು ಬರಬಹುದು? ಇಲ್ಲಿ ಸಿದ್ದು ಸರ್ಕಾರ ಇಂಥ ಕೆಲಸವನ್ನು ಮಾಡೋಕೆ ಹೊರಟಿರೋದಾದ್ರೂ ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, karnataka ದಲ್ಲಿರೋ siddaramaiah ಮುಖ್ಯಮಂತ್ರಿಯಾಗಿರೋ ಸರ್ಕಾರವನ್ನ karnataka ಸರ್ಕಾರ ಅನ್ನೋದನ್ನ ಹೇಳೋದಕ್ಕಿಂತ ಕಳ್ಳ ನಾಟಕ ಸರ್ಕಾರ ಅಂದ್ರೆ ಅದು ಸೂಕ್ತವಾಗಿರುತ್ತೆ ಅನ್ಸುತ್ತೆ. ಯಾಕಂದ್ರೆ ಅವರ ನಡೆಗಳು, ನುಡಿಗಳು, ಅವರು ಮಾಡೋ ಕೆಲಸಗಳು ಅದೇ ರೀತಿಯಾಗಿ ಇರುತ್ತವೆ. ಇಲ್ಲಿಯವರೆಗೂ ಇವರ ಮಂತ್ರಿಗಳೇ ಮಾಡಿರೋ ಅದೆಷ್ಟೋ ಸ್ಕ್ಯಾಮ್ಗಳು, ಅದೆಷ್ಟೋ ಹಗರಣಗಳು ಜನರ ಕಣ್ಣಿಗೆ ಕಾಣಿಸ್ತಾ ಇದ್ರು. ಅವುಗಳನ್ನ siddaramaiah ಸರ್ಕಾರ ಮಾತ್ರ ಮುಚ್ಚಿ ಹಾಕೋ ಕೆಲಸವನ್ನ ಮಾಡ್ತಾ ಇದೆ. ಅದರಲ್ಲೂ siddaramaiah ಅವರೇ ಆರೋಪಿ ರೀತಿ ಕಾಣಿಸ್ತಾ ಇರೋ ಮೂಡ ಕೇಸ್ ಇದೆಯಲ್ಲ, ಅದು ಕೂಡ ಏನಾಯ್ತು ಅನ್ನೋದು ಹೊರಗೆ ಬರದ ಹಾಗೆ ಕಾಪಾಡಿಕೊಳ್ತಾ ಇದ್ದಾರೆ. ಮೊನ್ನೆ ಆಗಿದ್ದ ಕಾಲ್ತುಳಿತದ ಕೇಸಲ್ಲೂ ಸರ್ಕಾರಕ್ಕೆ ಸಂಬಂಧವೇ ಇಲ್ಲ ಅನ್ನೋದನ್ನ ಹೇಳ್ಕೊಂಡು ಅಡ್ಡಾಡ್ತಾ ಇದ್ದಾರೆ. ಅದಕ್ಕೆ ಜನರು ಈ ಸರ್ಕಾರದಲ್ಲಿ ಇರೋ ಬಹುತೇಕ ಮಂತ್ರಿಗಳನ್ನ ಲಜ್ಜೆಗೆಟ್ಟವರು, ಲೂಟಿಕೋರರು, ಮಾನ ಮರ್ಯಾದೆ ಇಲ್ಲದವರು, ಕಳ್ಳರು, ಹೀಗೆ ಏನೇನೋ ಕರಿತಾ ಇದ್ದಾರಪ್ಪ. ಆದರೂ ಅದೆಲ್ಲ ಮಂತ್ರಿಗಳಿಗೆ ಕೇಳಿಸಲ್ಲ ಬಿಡಿ. ಹಾಗೇನಾದರೂ ಕಿವಿಗೆ ಬಿದ್ದರೂ ಅದನ್ನು ಒರೆಸಿಕೊಂಡು ಹೋಗ್ತಾ ಇರ್ತಾರೆ. ಆಮೇಲೆ ಮುಂದಿನ ಚುನಾವಣೆ ಬಂದಾಗ ಜನರ ಕಾಲನ್ನು ಹಿಡ್ಕೊಂಡು ಒಂದಷ್ಟು ಹಣವನ್ನು ಸುರಿದು ಹೆಂಡವನ್ನು ಬಾಯಿಗೆ ಉಯ್ದ್ರೆ ಸಾಕು, ಮತವನ್ನು ನಮ್ಮ ಜನರು ಕೂಡ ಹಾಕ್ತಾರೆ ಅನ್ನೋದು ಈ ರಾಜಕಾರಣಿಗಳಿಗೂ ಗೊತ್ತು. ಆ ಚುನಾವಣೆಗಳು ಬಂದರೆ ಮುಗಿದೇ ಹೋಯ್ತು. ಸುಳ್ಳು ಭರವಸೆಗಳು, ದ್ವೇಷದ ಭಾಷಣಗಳು, ಕೋಮುಗಳ ಮಧ್ಯೆ ಬೆಂಕಿಯನ್ನು ಹಚ್ಚಿ ಜಾತಿ ಜಾತಿಗಳ ಮಧ್ಯೆ ವಿಷವನ್ನು ಬಿತ್ತಿ ಮತವನ್ನು ಪಡ್ಕೊಂಡು ಗೆಲ್ಲೋದು ಇವರ ಏಕೈಕ ಉದ್ದೇಶ. ಅದೇ ರೀತಿಯಾಗಿ ಒಂದಷ್ಟು ಬಿಟ್ಟಿ ಬಗೆಗಳನ್ನು ಘೋಷಣೆ ಮಾಡಿ ಗೆದ್ದು ಬಂದಿದ್ದು ಇದೇ karnataka congress ಸರ್ಕಾರ. ಆದರೆ ಅದರಲ್ಲಿ ಅವರು ಹೇಳಿದ್ದ ಗ್ಯಾರಂಟಿಗಳನ್ನು ಅದೆಷ್ಟರ ಮಟ್ಟಿಗೆ ಜನರಿಗೆ ತಲುಪಿಸಿದ್ದಾರೆ ಅಂತ ಒಂದು ಸಲ ಹುಡುಕಿ ನಿಮಗೆ ಗೊತ್ತಾಗತ್ತೆ. ಇಲ್ಲ ನಿಮಗೂ ಬಂದಿದ್ರೆ ಈಗಾಗಲೇ ಗೊತ್ತಾಗಿರುತ್ತೆ ಇವರು ಕೊಟ್ಟಿದ್ದದೆಷ್ಟು ವರ್ಷ, ಅದೆಷ್ಟು ತಿಂಗಳು, ಅದಾದ ಮೇಲೆ ಏನಾಯಿತು, ಅದಾದ ಮೇಲೆ ಇರೋ BPL ಕಾರ್ಡುಗಳು ಏನಾದವು, ಅದೆಲ್ಲ ನಾನೇನು ಹೇಳಬೇಕಾಗಿಲ್ಲ. ಅದರಲ್ಲೂ ಏನೆಲ್ಲ ನಾಟಕವನ್ನು ಮಾಡ್ತಾ ಇದ್ದಾರೆ, ಅದಕ್ಕೆ ಏನೆಲ್ಲ ಸುಳ್ಳುಗಳನ್ನು ಹೇಳ್ತಾ ಇದೇ ಸರ್ಕಾರದ ಮಂತ್ರಿಗಳು ಆಡ್ಕೊಂಡು ಇದ್ದಾರೆ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಆದರೆ ಈಗ ಅದೇ ಸುಳ್ಳು ಭರವಸೆಗಳನ್ನು ಕೊಟ್ಟು ಗೆದ್ದು ಬಂದಿರೋ ಸಿದ್ದು ಸರ್ಕಾರ ಈಗ ಒಂದು ಕಾಯ್ದೆಯನ್ನು ತಗೊಂಡು ಬರೋಕೆ ಹೊರಟಿದೆ. ಹಾಗಂತ ಇದು ನಮ್ಮ ರಾಜ್ಯದಲ್ಲೇ ಮೊದಲೇನಲ್ಲ, ಇದು ತಮಿಳುನಾಡಲ್ಲಿ ಈಗಾಗಲೇ ಇದೆ. ಅದನ್ನು ಕಾಪಿ ಮಾಡಿಕೊಂಡು ತಗೊಂಡು ಬಂದು ಅವರ ಸರ್ಕಾರವನ್ನು, ಅವರ ಸರ್ಕಾರದ ಮಂತ್ರಿಗಳನ್ನು ಉಳಿಸಿಕೊಳ್ಳೋ ಪ್ರಯತ್ನವನ್ನು ಮಾಡೋಕೆ ಹೊರಟಿದ್ದಾರೆ. ಅದರಲ್ಲೂ ಸುಳ್ಳು ಸುದ್ದಿಗಳನ್ನು, ದ್ವೇಷ ಭಾಷಣ, ದ್ವೇಷದ ಅಪರಾಧಗಳನ್ನು ತಡೆಗಟ್ಟೋಕೆ ಈ ಕಾಯ್ದೆಯನ್ನು ತಗೊಂಡು ಬರ್ತಾ ಇದ್ದೀವಿ ಅನ್ನೋದನ್ನು ಸರ್ಕಾರ ಹೇಳಿಕೊಳ್ತಾ ಇದೆ. ಅದಕ್ಕೆ ವಿಧೇಯಕ ಜಾರಿಗೆ ತರೋಕೆ ಮುಂದಾಗಿದೆ. ಪ್ರಾಥಮಿಕವಾಗಿ ಪ್ರಸ್ತಾಪವನ್ನು ಇಡಲಾಗಿದೆ. ಮುಂದಿನ ಸಂಪುಟ ಸಭೆಯಲ್ಲಿ ಇದರ ಬಗ್ಗೆ ತೀರ್ಮಾನವನ್ನು ಮಾಡ್ತೀವಿ ಅನ್ನೋದನ್ನು siddaramaiah ಹೇಳ್ಕೊಳ್ತಾ ಇದ್ದಾರೆ. ಸರಿ, ಈ ಸರ್ಕಾರ ಮಾಡೋಕೆ ಹೊರಟಿರೋದು ಸರಿ ಇದೆ. ರಾಜ್ಯದಲ್ಲಿ ದ್ವೇಷ ಭಾಷಣ, ಸುಳ್ಳು ಸುದ್ದಿ ತಡೆಗೆ ಪ್ರತ್ಯೇಕ ಮಸೂದೆಯನ್ನು ತಗೊಂಡು ಬರೋಕೆ ಹೊರಟಿದ್ದಾರೆ. karnataka ತಪ್ಪು ಮಾಹಿತಿ ರಚನೆ ಮತ್ತು ನಕಲಿ ಸುದ್ದಿ ನಿಷೇಧ ಮಸೂದೆ 2025ರ ಅಡಿಯಲ್ಲಿ ಸಾಮಾಜಿಕ ಮಾಧ್ಯಮ ಬಳಕೆದಾರರು ಕಂಡು ಬಂದರೆ ಸರ್ಕಾರ 7 ವರ್ಷಗಳ ಶಿಕ್ಷೆ, 10 ಲಕ್ಷ ರೂಪಾಯಿ ದಂಡ, ಇಲ್ಲ ಅಂದರೆ ಎರಡನ್ನೂ ವಿಧಿಸಲಾಗುತ್ತೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ಅಥವಾ ಪ್ರಕಟಣೆಗಳಲ್ಲಿ ತಪ್ಪು ಮಾಹಿತಿಯನ್ನು ನೀಡಿದರೆ 2ರಿಂದ 5 ವರ್ಷ ಜೈಲು ಶಿಕ್ಷೆ ಮತ್ತೆ ದಂಡ, ಇಂತಹ ಅಪರಾಧಗಳನ್ನು ಜಾಮೀನು ರಹಿತ ಪ್ರಕರಣ ಅಂತ ಪರಿಗಣಿಸಲಾಗುತ್ತೆ. ಹೀಗಾಗಿ ಸಾಮಾಜಿಕ ಮಾಧ್ಯಮದವರು ಹುಷಾರಾಗಿರಿ, ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇನ್ನು ದ್ವೇಷ ಭಾಷಣ ಹಾಗೂ ದ್ವೇಷ ಅಪರಾಧ ತಡೆಗೆ ವಿಧೇಯಕವನ್ನು ಪ್ರಸ್ತಾಪ ಮಾಡಲಾಗಿದ್ದು, ಧಾರ್ಮಿಕ, ಜನಾಂಗೀಯ, ಜಾತಿ ಅಥವಾ ಸಮುದಾಯ, ಲಿಂಗ, ಲೈಂಗಿಕ ದೃಷ್ಟಿಕೋನ, ಜನ್ಮಸ್ಥಳ, ಭಾಷೆ, ನಿವಾಸ, ಅಂಗವೈಕಲ್ಯ, ಬುಡಕಟ್ಟು ಇದ್ಯಾವುದೇ ಕುರಿತು ಯಾವುದೇ ವ್ಯಕ್ತಿಗೆ ಹಾನಿ ಮಾಡುವ ಅಥವಾ ದ್ವೇಷವನ್ನು ಉತ್ತೇಜಿಸೋ ಇಲ್ಲ ಅಪಪ್ರಚಾರ ಮಾಡೋ ವ್ಯಕ್ತಿಗೆ ಅಥವಾ ಅಂಥ ಗುಂಪುಗಳಿಗೆ 3 ವರ್ಷಗಳ ಕಾಲ ಶಿಕ್ಷೆಯನ್ನು ವಿಧಿಸಬಹುದು. ಜೊತೆಗೆ 5,000 ದಂಡವನ್ನು ವಿಧಿಸಲಾಗುತ್ತೆ ಅನ್ನೋದನ್ನು ಪ್ರಸ್ತಾಪ ಮಾಡಿಕೊಂಡಿದ್ದಾರೆ. ಈಗಾಗಲೇ ರಾಜ್ಯ ಗೃಹ ಇಲಾಖೆ ಕೊಡ್ತಾ ಇರೋ ಮಾಹಿತಿಗಳ ಪ್ರಕಾರ 2021ರಿಂದ 2024ರವರೆಗೆ ರಾಜ್ಯದಲ್ಲಿ 247 ಸುಳ್ಳು ಸುದ್ದಿ ಪ್ರಕರಣಗಳು ವರದಿಯಾಗಿವೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇಲ್ಲಿ ಇದನ್ನ ನೋಡ್ತಾ ಇದ್ರೆ 4 ವರ್ಷದಲ್ಲಿ ಕೇವಲ 247 ಸುಳ್ಳು ಸುದ್ದಿಗಳು ಅಂತ ಹೇಳ್ತಾ ಇದ್ದಾರೆ. ಇದೇ ಸುಳ್ಳು. ಹಿಂಗಿದ್ದಾಗ ಅದ್ಯಾವ ರೀತಿ ಕ್ರಮವನ್ನು ತಗೋತಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಗೆಳೆಯರೆ. ಓಕೆ, ಈ ಸರ್ಕಾರ ಮಾಡೋಕೆ ಹೊರಟಿರೋದು ಸರಿಯಾಗಿದೆ. ಆದರೆ ಈ ಸರ್ಕಾರದ ಪ್ರಕಾರ ಸುಳ್ಳು ಸುದ್ದಿ ಅಂದರೆ ಯಾವುದು? ಅದು ಇವರ ಸರ್ಕಾರದ ವಿರುದ್ಧ ಮಾತಾಡಿದರೆ ಸುಳ್ಳು ಸುದ್ದಿ ಆಗತ್ತಾ? ಅಥವಾ ಸುಳ್ಳು ಸುದ್ದಿಯನ್ನು ಕೇವಲ ಸೋಷಿಯಲ್ ಮೀಡಿಯಾದಲ್ಲಿ ಹೇಳೋರಿಗೆ ಮಾತ್ರನಾ? ಅಥವಾ ರಾಜಕಾರಣಿಗಳು ಅವರ ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಸುದ್ದಿಗಳನ್ನು ಪೋಸ್ಟ್ ಮಾಡಿದರೆ ಅದಕ್ಕೆ ಏನು ಶಿಕ್ಷೆ? ರಾಜಕಾರಣಿಗಳು ಓಟ್ ಹಾಕಿಸಿಕೊಳ್ಳೋಕೆ ಸುಳ್ಳು ಭರವಸೆ ಕೊಟ್ಟರೆ, ಸುಳ್ಳು ಆಶ್ವಾಸನೆಗಳನ್ನು ಕೊಟ್ಟರೆ, ಅವರು ದ್ವೇಷ ಭಾಷಣಗಳನ್ನು ಮಾಡಿದರೆ, ಅದೇ ರಾಜಕಾರಣಿಗಳು ಒಂದು ಧರ್ಮದ ಓಲೈಕೆಗೆ ಮತ್ತೊಂದು ಧರ್ಮವನ್ನು ಹೀಯಾಳಿಸಿದ್ರೆ, ಜಾತಿ ಜಾತಿ ಅನ್ನೋದನ್ನು ರೋಡಲ್ಲಿ ನಿಂತ್ಕೊಂಡು ಬಡ್ಕೊಂಡು ಭಾಷಣ ಮಾಡ್ತಾ ಇದ್ರೆ ಇವರಿಗೆಲ್ಲ ಅದ್ಯಾವ ಶಿಕ್ಷೆ ಅನ್ನೋದನ್ನು ಕೂಡ ಹೇಳಬೇಕಲ್ಲ.
ಈಗ ಮೊನ್ನೆ ಕಾಲು ತುಳಿತ ಆಗಿರೋದು ಸರ್ಕಾರದ ತಪ್ಪಿಂದ ಅನ್ನೋದು ಇಡೀ ದೇಶಕ್ಕೆ ಕಾಣಿಸ್ತಾ ಇದೆ. ಆದರೆ ಪಾಪ siddaramaiah ಅವರಿಗೆ ಮಾತ್ರ ಇದು ಸರ್ಕಾರದ ತಪ್ಪಲ್ಲ ಅಂತ ಅನ್ನಿಸ್ತಾ ಇದೆ. ಹಾಗಾದ್ರೆ ಅದು ಸರ್ಕಾರದ ತಪ್ಪು ಅನ್ನೋದನ್ನ ಹೇಳೋ ಎಲ್ಲರೂ ಸುಳ್ಳು ಹೇಳಿ ದ್ವೇಷವನ್ನ ಸಾಧಿಸಿದ ಹಾಗ, ಸರ್ಕಾರದಲ್ಲಿರೋ ಯಾವನಿಗೋ ಸರಿ ಅನ್ನಿಸೋ ಹಾಗೆ ಮಾತಾಡಬೇಕು ಅಂದ್ರೆ ಬರೀ ಅವರು ಮಾಡಿರೋ ಕೆಟ್ಟದ್ದನ್ನ, ಅವರ ಸಾಧನೆ ಅನ್ನೋದನ್ನೇ ಹೇಳಬೇಕು. ಇಲ್ಲಿ ಅಧಿಕಾರಿಗಳು ಅದನ್ನ ಪರಿಶೀಲನೆ ಮಾಡ್ತಾರೆ. ಅಂದ್ರೆ ಅದೇ ಅಧಿಕಾರಿಗಳು ಸರ್ಕಾರದ ಕೈ ಕೆಳಗೆ ತಾನೇ ಕೆಲಸವನ್ನ ಮಾಡ್ತಾರೆ. ಹಾಗಿದ್ದಾಗ ಅವರು ಸರ್ಕಾರದ ವಿರುದ್ಧ ಮಾತಾಡಿದವರನ್ನ ಮಾತ್ರ ಶಿಕ್ಷೆಗೆ ಗುರಿಪಡಿಸ್ತಾರೆ. ಇನ್ನು ಯಾರನ್ನು ಓಲೈಕೆ ಮಾಡೋಕೆ ಅವರುಗಳು ಮಾಡೋದೆಲ್ಲ ಸರಿ, ಅವರು ಮಾತಾಡೋದು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕೋದು ಸರಿ ಅನ್ನೋದು, ಹಿಂದೂಗಳು ಮಾತನಾಡಿದರೆ ಇಸ್ಲಾಂ ಅನ್ನೋದನ್ನು ಬಳಸಿದ್ರೆ ಅದು ತಪ್ಪು ಅಂದರೆ ಏನನ್ನ ಮಾತಾಡಬೇಕು? ಜಾತಿ ಅನ್ನೋದನ್ನೇ ಮಾತಾಡಲೇಬಾರದು ಅನ್ನೋದಾದರೆ ಜಾತಿಗಳನ್ನು ಕಿತ್ತು ಹಾಕಿ ಜಾತಿ ಅನ್ನೋ ಕಾಲಮನ್ನು ಇಟ್ಟಿದ್ದೀರಲ್ಲ, ಆ ಜಾಗದಲ್ಲಿ ಮನುಷ್ಯ ಜಾತಿ ಅನ್ನೋದನ್ನು ಮೆನ್ಷನ್ ಮಾಡಿ. ಅದು ಮಾತ್ರ ಆಗಲ್ಲ, ಯಾಕಂದರೆ ಜಾತಿಯ ಹೆಸರಲ್ಲಿ ರಾಜಕಾರಣ ಮಾಡಬೇಕು. ಆಯ್ತು ರೀ, ಅದೆಂಥದ್ದು ಅಂಗವೈಕಲ್ಯದ ಬಗ್ಗೆ ಮಾತಾಡಿದರೆ ತಪ್ಪು ಅನ್ನೋದನ್ನು ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದು ಇವರೇನು ಉಲ್ಲೇಖ ಮಾಡಬೇಕಾಗಿಲ್ಲ, ಅದು ಮೊದಲಿಂದನೂ ಇದೆ ನಮ್ಮ ಸಂವಿಧಾನದಲ್ಲಿ, ನಮ್ಮ ಕಾನೂನಲ್ಲಿ. ಅದನ್ನು ಈಗ ಹೇಳ್ತಾ ಇದ್ದಾರೆ. ಅದು ಸತ್ಯ ಕೂಡ ಹೌದು. ಆದರೆ ಇವರದ್ದೇ congress ನಾಯಕ rahul gandhi ಉಪರಾಷ್ಟ್ರಪತಿ ಜಗದೀಪ್ ಧನಕರ್ ಅವರ ವಿಡಿಯೋ ಮಾಡಿ ವೈರಲ್ ಮಾಡಿದ್ರಲ್ಲ, ಹಾಗಾದರೆ ಅವರದ್ದು ತಪ್ಪಲ್ವಾ? ಅವರು ಮಾಡಿದ್ರಲ್ಲ, ಅವರನ್ನು ತಗೊಂಡು ಬಂದು ಒಳಗಡೆ ಹಾಕೊಳ್ತೀರಾ? ಅದು ಒಳ್ಳೆಯದ್ದ? ಹಾಗಾದರೆ ನಾಳೆ rahul gandhi ಬಂದು ಇಲ್ಲಿ ದ್ವೇಷ ಭಾಷಣ ಮಾಡಿದರೆ, ಧರ್ಮ ಧರ್ಮಗಳ ಮಧ್ಯೆ ಬೆಂಕಿಯನ್ನು ಹಚ್ತಿರ್ತಾರಲ್ಲ, ಅದನ್ನು ಮಾಡಿದರೆ ಆಗ ಅದು ತಪ್ಪಾಗಲ್ವಾ? ಆಗ rahul ಗಾಂಧಿಯನ್ನು ಒಳಗೆ ಹಾಕ್ತಾರಾ? ಹಾಗಾದರೆ siddaramaiah ಪ್ರಧಾನಿ ಮೋದಿ ಅವರನ್ನ ಯಾವಾಗಲೂ ಬೈಕೊಂಡು ಓಡಾಡ್ತಾ ಇರ್ತಾರಲ್ಲ, karnataka ದಲ್ಲಿ ಮತ್ತೆ ದೇಶದ ಒಳಗೆ ದ್ವೇಷ ಭಾಷಣ ಅಂತ ಬಹಳಷ್ಟು ಜನರಿಗೆ ಅನ್ನಿಸುತ್ತೆ. ಹಾಗಾದರೆ siddaramaiah ಜೈಲಿಗೆ ಹೋಗ್ಬೇಕಲ್ಲ, ಅವರು ಹೋಗ್ತಾರಾ? siddaramaiah ಅವರ ಮೇಲೆ ಕೇಸು ಬೀಳುತ್ತಾ? ಇನ್ನು ಅಧಿಕಾರಕ್ಕೆ ಬರೋದಕ್ಕೆ ಸಾವಿರಾರು ಸುಳ್ಳುಗಳನ್ನ ಇದೇ ರಾಜಕಾರಣಿಗಳು ಹೇಳಿಕೊಳ್ತಾನೆ ಇರ್ತಾರೆ, ಅದನ್ನ ಅವರ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ತಾನೆ ಇರ್ತಾರೆ. ಅವರಿಗೆಲ್ಲ ಶಿಕ್ಷೆ ಆಗತ್ತಾ? ಅದರಲ್ಲೂ siddaramaiah ಅವರ ಕುರ್ಚಿಗೆ ಕುತ್ತು ಬಂದಾಗ ಜಾತಿ ಅನ್ನೋದನ್ನೇ ಪ್ಲೇ ಕಾರ್ಡ್ ಮಾಡಿಕೊಂಡು ಆಟ ಆಡ್ತಾ ಇರ್ತಾರೆ. ಒಂದು ಜಾತಿಯ ಬಗ್ಗೆ ಮಾತಾಡಿದರೆ ಇನ್ನೊಂದು ಜಾತಿಯವರಿಗೆ ಬೇಸರ ಆಗಲ್ವಾ? ನೋವು ಕೂಡ ಆಗಬಹುದು. ಇನ್ನು ಅವರೇ ಹೇಳಿಕೊಳ್ಳೋ ಜಾತಿಯವರು, ಇವನೇನು ಬರೀ ಜಾತಿ ಹೆಸರಲ್ಲಿ ಅಧಿಕಾರ ಮಾಡ್ತಾ ಇದ್ದಾನೆ, ಅಧಿಕಾರವನ್ನು ನಡೆಸ್ತಾನೆ ಅನ್ನೋ ನೋವಾಗತ್ತೆ. ಅದಕ್ಕೆಲ್ಲ ಶಿಕ್ಷೆ ಇದೆಯಾ ಇಲ್ವಾ? ಇನ್ನು lakshmi hebbalkar CT Ravi ಅವರ ವಿಷಯದಲ್ಲಿ ಸುಳ್ಳನ್ನು ಹೇಳಿದ್ರು, ಹಾಗಾದ್ರೆ ಅದು ಸುಳ್ಳು ಆಗಲ್ವಾ? ಅದಕ್ಕೆ lakshmi hebbalkar ಅವರಿಗೆ ಶಿಕ್ಷೆ ಇದೆಯಾ? ಇದನ್ನೆಲ್ಲ ಸರಿಯಾಗಿ ಹೇಳದೆ ವಿಧೇಯಕ ಮಂಡನೆ ಮಾಡ್ತೀನಿ, ಕಾನೂನು ತಗೊಂಡು ಬರ್ತೀನಿ ಅಂದರೆ ಇದನ್ನು ಏನಂತ ಕರಿಬೇಕ್ರಿ? ಕೊನೆಗೆ ಅಂಥದ್ದೊಂದು ಕಾನೂನನ್ನು ಪಾಸ್ ಮಾಡಿಕೊಂಡು ಈ ರಾಜ್ಯ ಸರ್ಕಾರ ತಂದರೂ ಕೂಡ ಅಲ್ಲಿ ಈ ಸರ್ಕಾರದ ವಿರುದ್ಧ ಮಾತಾಡೋರನ್ನ, ಈ ಸರ್ಕಾರ ಕೆಲಸವನ್ನು ಮಾಡ್ತಾ ಇಲ್ಲ ಅನ್ನೋದನ್ನ ಹೇಳೋರ ವಿರುದ್ಧ ಕೇಸುಗಳು ದಾಖಲಾಗತ್ವೆ. ಆದರೂ ಇಲ್ಲಿ ಒಬ್ಬರಿಗೆ ಸರಿ ಅನ್ನಿಸಿದ್ದು ಇನ್ನೊಬ್ಬರಿಗೆ ಸರಿ ಅನ್ನಿಸ್ಬೇಕು ಅನ್ನೋದು ಇಲ್ಲ.
ಅಂಥದ್ರಲ್ಲಿ ಅದರಲ್ಲಿ ದ್ವೇಷ ಭಾಷಣ ಯಾವುದು, ಯಾವುದು ಸರಿಯಾದ ಭಾಷಣ ಅನ್ನೋದನ್ನು ನಿರ್ಧಾರ ಮಾಡೋ ಮಹಾನ್ ಬುದ್ಧಿವಂತರು ಯಾರೋ ನನಗಂತೂ ಗೊತ್ತಿಲ್ಲ. ಆದರೂ siddaramaiah ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಅದೆಷ್ಟು ಮುಸಲ್ಮಾನ ಪುಂಡರ ಮೇಲೆ ಮುಸಲ್ಮಾನರ ವಿರುದ್ಧ ಕೇಸುಗಳನ್ನು ಹಾಕಿದ್ದಾರೆ ಅನ್ನೋದನ್ನ ಒಂದು ಸಲ ಹೇಳೋಕ್ಕಾದ್ರೂ ಆಗುತ್ತಾ? ಕೇವಲ ಹಿಂದೂಗಳನ್ನ ರಾಷ್ಟ್ರೀಯವಾದಿಗಳ ವಿರುದ್ಧ ಕೇಸುಗಳನ್ನು ಹಾಕಿಕೊಂಡಿದ್ದಾರೆ. ಇಂಥದ್ರಲ್ಲಿ ಬೇಡದ್ದನ್ನ ಇನ್ನೇನೋ ಸೃಷ್ಟಿ ಮಾಡೋಕೆ ಹೊರಟಿದ್ದಾರೆ. ಅದು ಕೂಡ ಅವರನ್ನ ಅವರೇ ಕಾಪಾಡಿಕೊಳ್ಳೋಕೆ. ಯಾಕಂದ್ರೆ ನಾಳೆ ಯಾರಾದರೂ siddaramaiah ಸರ್ಕಾರ ಕೆಲಸವನ್ನ ಮಾಡಿಲ್ಲ ಅಂದ್ರೆ ಅದನ್ನ ದ್ವೇಷ ಭಾಷಣ ಅಂತ ಹೇಳಬಹುದು. siddaramaiah ಅಲ್ಲೆಲ್ಲೋ ರಂಜಾನಲ್ಲಿ ಹೋಗಿ ಬಿರಿಯಾನಿ ತಿಂದ್ರು ಅಂದ್ರೆ ಅದಕ್ಕೆ ಧರ್ಮ ನಿಂದನೆ ಮಾಡಿದ್ರು ಅನ್ನೋ ಕೇಸ್ ಹಾಕೋಕೆ, ಇಂಥದ್ದನ್ನ ಮಾಡೋಕೆ ದೊಡ್ಡದಾದ ನಾಟಕವನ್ನ ಸಿದ್ದು ಸರ್ಕಾರ ಮಾಡ್ತಾ ಇದೆ. ಒಟ್ಟಿನಲ್ಲಿ ಇದು ಹಿಂದೂಗಳನ್ನ, ರಾಷ್ಟ್ರೀಯವಾದಿಗಳನ್ನ ಮಾತ್ರ ಟಾರ್ಗೆಟ್ ಮಾಡೋಕೆ ತಗೊಂಡು ಬರೋಕೆ ಹೊರಟಿರೋ ಒಂದು ಕಾನೂನು ಅಷ್ಟೇ. ಏನಾದರೂ ಎಲ್ಲರ ವಿರುದ್ಧ ಕ್ರಮವನ್ನು ತಗೊಳ್ಳೋಕೆ ಈ ಕಾನೂನು ತರೋದಾದ್ರೆ ಮೊದಲು ಎಲ್ಲ ರಾಜಕಾರಣಿಗಳು ಜೈಲಿಗೆ ಹೋಗ್ಬೇಕಾಗತ್ತೆ. ಆ ರೀತಿ ಹೋಗ್ತಾರಾ? ನನಗಂತೂ ಗೊತ್ತಿಲ್ಲ. ಅದು ಸಾಧ್ಯ ಯಾದ್ರೂ ಇದೆಯೇನ್ರಿ? ಒಟ್ಟಿನಲ್ಲಿ ಮತವನ್ನ ಹಾಕಿದವರು ಏನನ್ನು ಕೇಳದ ಹಾಗೆ ಹಿಟ್ಲರ್ ಆಡಳಿತವನ್ನ ಮಾಡೋಕೆ, ಸರ್ವಾಧಿಕಾರಿ ಆಗೋಕೆ siddaramaiah ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದು ಮಾತ್ರ ಕಣ್ಣಿಗೆ ಕಾಣಿಸ್ತಾ ಇದೆ. ಆದ್ರೂ ಇದೆಲ್ಲ ಬೇಕೇನ್ರಿ? ನಿಮ್ಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, ಸುಳ್ಳು ಹೇಳೋರು, ಸುಳ್ಳು ಆಶ್ವಾಸನೆ ಕೊಟ್ಟು ದ್ವೇಷದ ಭಾಷಣವನ್ನೇ ಮಾಡೋರು ಅದರ ವಿರುದ್ಧದ ಕಾನೂನನ್ನು ಮಾಡ್ತೀವಿ ಅಂತಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.